ಪಿಎಸ್ಐ ನೇಮಕಾತಿ ಅಕ್ರಮದ ಹಿಂದೆ ಹೆಚ್ಚೆಚ್ಚು ಬಿಜೆಪಿಗರ ಕೈವಾಡವೇ ಇದೆ ಅನ್ನೋದು ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ. ಕಾಂಗ್ರೆಸ್ನ ಈ ಆರೋಪಕ್ಕೆ ಪುಷ್ಟಿ ಕೊಡುವಂತೆ ಇವತ್ತು ಎಬಿವಿಪಿ ಲೀಡರ್ ಒಬ್ಬನನ್ನ ಬಂಧಿಸಲಾಗಿದೆ. ಇನ್ನೊಂದ್ ಕಡೆ ಸಿಐಡಿ ಅಭ್ಯರ್ಥಿಗಳಿಗೆ ಸಖತ್ ಡ್ರಿಲ್ ಮಾಡ್ತಿದ್ದಾರೆ. ನೇಮಕಾತಿ ಅಕ್ರಮದ ಕೇಸ್ ತನಿಖೆ ಹೇಗಿದೆ ಅನ್ನೋದನ್ನ ನೋಡ್ಕೊಂಡ್ ಬನ್ನಿ.
ಪಿಎಸ್ಐ ನೇಮಕಾತಿ ಅಕ್ರಮದ ಹಿಂದೆ ಎಬಿವಿಪಿ ಮುಖಂಡನ ಹೆಸರು. ಟಾಪ್ 50 ಅಭ್ಯರ್ಥಿಗಳಿಗೆ ಸಿಐಡಿ ಅಧಿಕಾರಿಗಳಿಂದ ಡ್ರಿಲ್. ಪಿಎಸ್ಐ ನೇಮಕಾತಿಗೆ ಸಂಬಂಧಿಸಿದಂತೆ ನಡೆದಿದ್ದ ಗೋಲ್ಮಾಲ್ ಪ್ರಕರಣದ ತನಿಖೆಯನ್ನ ಸಿಐಡಿ ಅಧಿಕಾರಿಗಳು ಚುರುಕುಗೊಳಿಸಿದ್ದಾರೆ. ಬಂಧಿತ ಆರೋಪಿಗಳ ಪೈಕಿ ವೀರೇಶ್ ನೀಡಿದ ಮಾಹಿತಿ ಮೇರೆಗೆ ಪರೀಕ್ಷಾ ಕೇಂದ್ರ ಹಾಗೂ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ಅಧಿಕಾರಿಗಳ ಕಚೇರಿಗಳಿಗೆ ಭೇಟಿ ನೀಡಿ ಸಿಐಡಿ ಜಾಲಾಡಿದೆ. ಈ ನಡುವೆ ಎಬಿವಿಪಿ ಮುಖಂಡನೊಬ್ಬನ ಕೈವಾಡವೂ ಇರೋದು ಗೊತ್ತಾಗಿದ್ದು, ಕಲಬುರಗಿ ಜಿಲ್ಲಾ ಎಬಿವಿಪಿ ಮುಖಂಡ ಅರುಣ್ ಪಾಟೀಲ್ನನ್ನು ಪೊಲೀಸರು ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ಎಬಿವಿಪಿ ಮುಖಂಡ ಅರುಣ್ ಕೂಡ ಪಿಎಸ್ಐ ಬರೆದಿದ್ದು ಸೆಲೆಕ್ಟ್ ಕೂಡ ಆಗಿದ್ದಾನೆ. ಎಬಿವಿಪಿ ಜೊತೆಗೆ ಬಿಜೆಪಿ ಮುಖಂಡ ಅನ್ನೋ ಕಾರಣಕ್ಕೆ ಫ್ರೀಯಾಗೆ ಪಾಸ್ ಮಾಡಿದ್ರ ಅನ್ನೋ ಅನುಮಾನ ಶುರುವಾಗಿದ್ದು, ಬಂಧಿಸಿ ವಿಚಾರಣೆ ನಡೆಸಲಾಗ್ತಿದೆ. ಇತ್ತ ಬೆಂಗಳೂರಲ್ಲೂ ಸಿಐಡಿ ಅಧಿಕಾರಿಗಳು ಪಿಎಸ್ಐ ಹುದ್ದೆಯ ನೇಮಕಾತಿ ಪಟ್ಟಿಯಲ್ಲಿರುವ ಅಭ್ಯರ್ಥಿಗಳನ್ನ ವಿಚಾರಣೆ ನಡೆಸಿದ್ದಾರೆ. 545 ಅಭ್ಯರ್ಥಿಗಳ ಪೈಕಿ ಮೊದಲ ಟಾಪ್ ಲಿಸ್ಟ್ನಲ್ಲಿ ಸೆಲೆಕ್ಟ್ ಆಗಿರೋ 50 ಅಭ್ಯರ್ಥಿಗಳಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಲಾಗಿತ್ತು. ಆದರೆ ಕೇವಲ 45 ಮಂದಿ ವಿಚಾರಣೆಗೆ ಹಾಜರಾಗಿ ಇಂದು 5 ಗೈರಾಗಿದ್ರು. ವಿಚಾರಣೆಗೆ ಬಂದಿದ್ದ 45 ಅಭ್ಯರ್ಥಿಗಳ original hall ticket, OMR carbon sheet ಅನ್ನು ಸಿಐಡಿ ಅಧಿಕಾರಿಗಳು ಪರಿಶೀಲಿಸಿದ್ರು. ವಿಚಾರಣೆಗೆ ಬಂದಿದ್ದ 45 ಮಂದಿಯನ್ನ ತಲಾ 5-5 ಮಂದಿಯಂತೆ ವಿಂಗಡಿಸಿ ಕೆಲ ಪ್ರಶ್ನೆಗಳನ್ನ ಕೇಳಿದ್ರು. ಯಾವ ಎಕ್ಸಾಮ್ ಸೆಂಟರ್ನಲ್ಲಿ ಪರೀಕ್ಷೆ ಬರೆದ್ರಿ, ಎಕ್ಸಾಮ್ ಬರೆಯಲು ಎಷ್ಟು ಸಮಯ ತೆಗೆದುಕೊಂಡ್ರಿ, ಕೊಠಡಿ ಮೇಲ್ವಿಚಾರಕರು ಯಾರಿದ್ರು ಎಂಬೆಲ್ಲ ಮಾಹಿತಿ ಸಂಗ್ರಹಿಸಿದ್ರು. ಅಕ್ರಮ ಪತ್ತೆಗಾಗಿ ಮೂಲ ಉತ್ತರ ಪ್ರತಿ ಹಾಗೂ OMR carbon ಪ್ರತಿಯನ್ನ ತಾಳೆ ಮಾಡಿ ನೋಡಿದ್ದಾರೆ. ಇನ್ನು ಅಭ್ಯರ್ಥಿಗಳು ವಿಚಾರಣೆ ವೇಳೆ ನೀಡಿದ ಮಾಹಿತಿಯನ್ನ ವಿಡಿಯೋ ರೆಕಾರ್ಡ್ ಕೂಡ ಮಾಡಿಕೊಳ್ಳಲಾಗಿದೆ. ಇವತ್ತಿನ ವಿಚಾರಣೆಗೆ ಗೈರಾದ ಅಭ್ಯರ್ಥಿಗಳಿಗೆ ಮತ್ತೆ ನೋಟಿಸ್ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಉಳಿದ 500 ಅಭ್ಯರ್ಥಿಗಳನ್ನ ವಿಚಾರಣೆ ಮಾಡಲು ತನಿಖಾಧಿಕಾರಿಗಳು ಸಿದ್ಧತೆ ನಡೆಸುತ್ತಿದ್ದಾರೆ. ಇನ್ನೊಂದ್ ಕಡೆ ಧಾರವಾಡದಲ್ಲಿ ಪಿಎಸ್ಐ ಅಭ್ಯರ್ಥಿಗಳು ಬೃಹತ್ ಪ್ರತಿಭಟನೆ ನಡೆಸಿದ್ರು. ನಿಷ್ಪಕ್ಷಪಾತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ರು.
ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಇವತ್ತು ಎಲ್ಲಾ ಸ್ಪರ್ಧಾರ್ಥಿಗಳು ಮರುಪರೀಕ್ಷೆಯನ್ನು ಮಾಡಬೇಕು, ನಮಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ಇವತ್ತು ನಾವು ಧಾರವಾಡದ ಜಿಲ್ಲಾ ಒಂದು ಆ ಕಚೇರಿಗಳ ಮುಂದೆ ಇವತ್ತು ಒಂದು ಅನಿರ್ದಿಷ್ಟವಾದಂತಹ ಧರಣಿಯನ್ನ ಕುಂದಿರುವುದರ ಮೂಲಕ ಮರುಪರೀಕ್ಷೆ ಆಗುವವರೆಗೂ ನಮ್ಮ ಹೋರಾಟವನ್ನ ನಿಲ್ಲಿಸುವುದಿಲ್ಲ.
ಈ ಪಿಎಸ್ಐ ನೇಮಕಾತಿ ಅಕ್ರಮದ ಹಿಂದೆ ಬಿಜೆಪಿ ವಿರುದ್ಧವೇ ಆರೋಪ ಕೇಳಿಬರ್ತಿದೆ. ಇಂದು ಎಬಿವಿಪಿ ಮುಖಂಡ ಸಿಕ್ಕಿಬಿದ್ದಿದ್ರೆ ಬಿಜೆಪಿ ನಾಯಕಿ ದಿವ್ಯಾ ಇನ್ನೂ ಪತ್ತೆಯಾಗಿಲ್ಲ. ಸಿಐಡಿ ವಿಚಾರಣೆ ತೀವ್ರಗತಿಯಲ್ಲಿ ಸಾಗಿದ್ದು ತಪ್ಪಿತಸ್ಥರು ಯಾರು ಅನ್ನೋದು ಬಹಿರಂಗವಾಗಬೇಕಿದೆ. Gangadhar Vagata, crime bureau, news 18 Kannada.
Halal cut ವಿರುದ್ಧ ರಾಜ್ಯದಲ್ಲೊಂದು ಅಭಿಯಾನವೇ ಶುರುವಾಗಿತ್ತು. ಇದರ ನೇತೃತ್ವವನ್ನು ವಹಿಸಿದ್ದು ಹಿಂದವಿ ಮಟನ್ ಮಾರ್ಟ್ ಮಾಲೀಕ ಮುನೇಗೌಡ. ಆದ್ರೆ ಇದೇ ಅಭಿಯಾನ ಮುನೇಗೌಡರ ಪ್ರಾಣಕ್ಕೆ ಆಪತ್ತು ತರುವ ಭಯ ಶುರುವಾಗಿದೆ. ಹಲಾಲ್ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ ಮುನಿಗೌಡ ಅವರಿಗೆ ಜೀವ ಬೆದರಿಕೆ ಬರಲಾರಂಭಿಸಿದೆ.
ಸೇಡಿಗೆ ತಿರುಗಿದ ಹಲಾಲ್ ವರ್ಸಸ್ ಜಟ್ಕಾ ಕಟ್ ದಂಗಲ್. ಹಲಾಲ್ ವಿರುದ್ಧ ಧ್ವನಿ ಎತ್ತಿದವರ ಪ್ರಾಣಕ್ಕೆ ಸ್ಕೆಚ್. ಯುಗಾದಿ ಟೈಮಲ್ಲಿ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿದ್ದಂತ ಅಭಿಯಾನ ಅಂದ್ರೆ ಅದು ಹಲಾಲ್ ಬಾಯ್ಕಟ್ ಅಭಿಯಾನ. ಮುಸ್ಲಿಂ ಧರ್ಮೀಯರ ಆಚರಣೆ ಪ್ರಕಾರ ಹಲಾಲ್ ಕಟ್ ಮಾಡಿರುವಂತ ಮಾಂಸವನ್ನ ಹಿಂದೂಗಳು ಖರೀದಿಸಬಾರದು, ಬದಲಾಗಿ ಜಟ್ಕಾ ಕಟ್ ಮಾಡಿರುವಂತ ಮಾಂಸವನ್ನೇ ಹಿಂದೂಗಳು ಕೊಳ್ಬೇಕು ಅಂತ ದೊಡ್ಡ ಅಭಿಯಾನ ನಡೆದಿತ್ತು. ಮಾಂಸ ವ್ಯಾಪಾರದಲ್ಲಿ ಏಕಾಧಿಪತ್ಯ ಹೊಂದಿದ್ದಂತ ಮುಸ್ಲಿಮರಿಗೆ ಈ ಬಾರಿ ಹೊಸತೊಡಕು ವೇಳೆ ನಿರೀಕ್ಷೆಗೂ ಮೀರಿ ಬಿಸ್ನೆಸ್ ಲಾಸ್ ಆಗಿತ್ತು. ಈ ಹಲಾಲ್ ವಿರುದ್ಧದ ಅಭಿಯಾನದ ನೇತೃತ್ವ ವಹಿಸಿದ್ದು ಹಿಂದವಿ ಜಟ್ಕಾ ಕಟ್ ಮಾರ್ಟ್ನ ಮಾಲೀಕ ಮುನೇಗೌಡ. ಆದ್ರೆ ಈ ಮುನೇಗೌಡ ಈಗ ದ್ವೇಷ ಸಾಧಕರ ಹಿಟ್ಲಿಸ್ಟ್ನಲ್ಲಿ ಸೇರಿದ್ದಾರೆ. ಜಟ್ಕಾ ಕಟ್ ಮಾಂಸವನ್ನ ಮನೆ ಬಾಗಿಲಿಗೆ ತಲುಪಿಸೋದಾಗಿ ಮುನೇಗೌಡ ಘೋಷಣೆ ಮಾಡಿದ್ರು. ನಗರದ ಪ್ರತಿ ಏರಿಯಾದಲ್ಲೂ ಹಿಂದವಿ ಮಟನ್ ಮಾರ್ಟ್ ಓಪನ್ ಮಾಡುವುದಾಗಿ ಶಪಥ ಮಾಡಿದ್ರು. ಇದೆಲ್ಲ ಕಾರಣಗಳಿಂದ ರೊಚ್ಚಿಗೆದ್ದಂತ ಕೆಲ ಯುವಕರು ಮುನೇಗೌಡರಿಗೆ ಸ್ಕೆಚ್ ಇಟ್ಟಿದ್ದಾರಂತೆ. ಉಳ್ಳಾಲ ಉಪನಗರದಲ್ಲಿರುವಂತ ಹಿಂದವಿ ಮಟನ್ ಮಾರ್ಟ್ ಬಳಿ ಅಪರಿಚಿತ ಯುವಕರು ಓಡಾಟವನ್ನು ನಡೆಸ್ತಾ ಇದ್ದಾರೆ. ಅಲ್ಲದೆ ಮುನೇಗೌಡರ ಕಾರ್ಮಿಕರ ಬಳಿ ಬಂದು ನಿಮ್ಮ ಮಾಲೀಕರನ್ನ ಉಡಾಯಿಸೋದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ಸ್ವತಃ ಮುನೇಗೌಡ್ರೆ ಆರೋಪವನ್ನು ಮಾಡಿದ್ದಾರೆ. ಈ ಬಗ್ಗೆ ಜ್ಞಾನಭಾರತಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದು ಭದ್ರತೆ ಒದಗಿಸುವಂತೆ ಮನವಿಯನ್ನ ಮಾಡಿದ್ದಾರೆ.
ಅವರು ಸಹ ನಿನ್ನೆ ಮೊನ್ನೆ ಇಲ್ಲಿ ಅನಾವಶ್ಯಕವಾಗಿ ಓಡಾಡುವಂಥದ್ದು, ನಿನ್ನೆ ಮೊನ್ನೆ ನಮ್ಮ ಕಾರ್ಯಕರ್ತರೊಬ್ಬರಿಗೆ ನೀವು ಹಿಂದಿ meat Mart ಹೌದಾ, ಹೊಡಿತೀವಿ ನಿಮಗೆ ಗೋಲಿ, ನಿಮ್ಮ ಓನರ್ ಮುಗಿಸ್ತೀವಿ, ಇವೆಲ್ಲ ಅವರು ಬರುತ್ತೆ, ಬಂದೇ ಬರುತ್ತೆ ಅವ್ರು ಹೇಳಿದ್ದಾರೆ. ಹಾಗಾಗಿ ನಾನು ಸಹ ಇದನ್ನು ಪೊಲೀಸ್ನವ್ರ ಗಮನಕ್ಕೆ ತರಬೇಕಾಗಿತ್ತು. ಯಾಕೆಂದರೆ ನಮ್ಮ ಜ್ಞಾನಭಾರತಿ ಇನ್ಸ್ಪೆಕ್ಟ್ರು ಮೊದಲೇ ಹೇಳಿದರು, ನಿಮ್ಗೆ ಯಾವುದಾದ್ರೂ ಅನಾವಶ್ಯಕವಾಗಿ ಈ ಥರದೊಂದು ತೊಂದರೆಗಳು ಅಥವಾ ನಿಮ್ಗೆ ಅನುಮಾನ ಬಂತು ಅಂದರೆ ನಮ್ಗೆ ಇಂಟಿಮೇಷನ್ ಮಾಡಿ ಅಂತ ಹೇಳಿದರು. ನಾನು ನಿನ್ನೆ ಸಂಜೆ ಹೋಗಿ ಅವರಿಗೆ ಈ ಒಂದು ಮಾಹಿತಿ ಕೊಟ್ಟೆ. ಅವರು ಸಹ ಇಲ್ಲಿ ಬಂದು ವಿಸಿಟ್ ಮಾಡಿದ್ದಾರೆ, ಪಾಯಿಂಟ್ ಬುಕ್ ಆಗ್ತೀವಿ ಅಂತ ಹೇಳಿದ್ದಾರೆ, ಮತ್ತು ಇಲ್ಲಿ ಹೆಚ್ಚಿನ ರೀತಿ ಗಸ್ತು ಆಗ್ತೀವಿ ಅಂತಲೂ ಹೇಳಿದ್ದಾರೆ.
ಮುನೇಗೌಡ್ರಿಗೆ ಜೀವ ಬೆದರಿಕೆ ಬಂದಿರುವಂತ ಹಿನ್ನೆಲೆಯಲ್ಲಿ ತಮ್ಮ ಮಟನ್ ಅಂಗಡಿಗೂ ಸಿಸಿಟಿವಿಯನ್ನ ಹಾಕಿಸಿದ್ದಾರೆ. ರಾಜ್ಯದಾದ್ಯಂತ ಮೂಲೆ ಮೂಲೆಯಲ್ಲೂ ಕೂಡ ಹಿಂದವಿ ಮಟನ್ ಮಾರ್ಟ್ ಓಪನ್ ಮಾಡ್ತೀನಿ ಅಂತ ಹೇಳಿದ್ದಂತ ಮುನೇಗೌಡ್ರು ಈಗಾಗಲೇ ಬೆಂಗಳೂರಿನಲ್ಲಿ 7 ಮಟನ್ ಮಾರ್ಟ್ಗಳನ್ನ ತೆರೆದಿದ್ದಾರೆ. ಇದನ್ನ ನೋಡಿ ಸಹಿಸದ ಕೆಲ ಕಿಡಿಗೇಡಿಗಳು ಮುನೇಗೌಡ್ರನ್ನೇ ಕೊಲ್ಲಿಕ್ಕೆ ಸ್ಕೆಚ್ ಅನ್ನ ಹಾಕಿರುವಂತದ್ದು ದ್ವೇಷ ಹಾಗೂ ಸೇಡಿಗೆ ತಿರುಗಿದ್ಯಾ ಅನ್ನುವಂತ ಅನುಮಾನ ಹುಟ್ಟುಹಾಕಿದೆ. ಈ ನಡುವೆ ಮುನೇಗೌಡರು ಹಿಂದವಿ ಮಟನ್ ಮಾರ್ಟ್ಗೆ ಬಿಬಿಎಂಪಿ ಅನುಮತಿಯನ್ನೇ ಪಡೆದಿಲ್ಲ ಅನ್ನುವಂಥದ್ದು ಚರ್ಚೆಗೆ ಕಾರಣವಾಗಿದೆ. Ashiq Mulki, News 18 Kannada, Bengaluru.
ಮಸೀದಿಗಳಲ್ಲಿನ ಮೈಕ್ಗಳ ತೆರವಿಗೆ ಶ್ರೀರಾಮ ಸೇನೆ ಮುಖ್ಯಸ್ಥ ಮುತಾಲಿಕ್ ಡೆಡ್ಲೈನ್ ಕೊಟ್ಟಿದ್ದಾರೆ. ಮಸೀದಿಗಳಲ್ಲಿ ಹಾಕಿರುವ ಮೈಕ್ಗಳಿಂದ ತೊಂದರೆಯಾಗ್ತಿದೆ. ಹೀಗಾಗಿ ಹೈಕೋರ್ಟ್ ಆದೇಶವನ್ನು ಸರ್ಕಾರ ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು. ಇಲ್ಲದಿದ್ರೆ ಮೇ 9ರಿಂದ ದೇವಸ್ಥಾನಗಳಲ್ಲಿ ಮೈಕ್ ಹಾಕಿ ಓಂಕಾರ ಭಜನೆ ಮಾಡ್ತೇವೆ. ನಮ್ಮನ್ನ ತಡಿಬೇಕು ಅಂದ್ರೆ ಮೊದಲು ಮಸೀದಿಗಳ ಮೇಲಿರೋ ಮೈಕ್ಗಳನ್ನ ತೆಗಿಬೇಕು ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಇಡೀ ರಾಜ್ಯಾದ್ಯಂತ ಎಲ್ಲ ದೇವಸ್ಥಾನಗಳ ಮೇಲೆ, ಎಲ್ಲ ಮಠಗಳ ಮೇಲೆ ಮೈಕ್ ಹಾಕಿ ಭಜನೆಯನ್ನು, ಓಂಕಾರವನ್ನು, ಶಿವನಾಮವನ್ನು ಮಾಡುವಂತಹದ್ದು ನಿರ್ಧಾರವನ್ನು ಮಾಡಿದ್ದೀವಿ. ಅದು ಬೆಳಗ್ಗೆ 5 ಗಂಟೆಯಿಂದಲೇ ಪ್ರಾರಂಭ ಆಗುತ್ತೆ. ಸೊ ಈ ಸಂಬಂಧಪಟ್ಟ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅವತ್ತಿನ ದಿನ ಏನಾದರೂ ನಮ್ಮ ಈ ಮೈಕನ್ನು ತಡೆದರೆ ನೀವು ಮೊದಲು ಮಸೀದಿಯ ಮೈಕನ್ನು ತಡೆದು ಆಮೇಲೆ ನಮ್ಮ ದೇವಸ್ಥಾನದ ಅಥವಾ ಮಠದ ಮೈಕಿಗೆ ಬರಬೇಕು ಅಂತನ್ನುವಂಥದ್ದು.
ಸುಪ್ರೀಂ ಕೋರ್ಟ್ ಆದೇಶ ಮತ್ತು ಕರ್ನಾಟಕದ ಉಚ್ಚ ನ್ಯಾಯಾಲಯ ಆದೇಶ ಪಾಲಿಸುವಂತೆ ಸರ್ಕಾರದ ಮೇಲೆ ಒತ್ತಡ ಹಾಕುವುದರ ಜೊತೆಗೆ ಮೇ 9ನೇ ತಾರೀಕು ಮಸೀದಿಯ ಅಕ್ಕಪಕ್ಕ ಇರುವಂತಹ ದೇವಸ್ಥಾನಗಳಲ್ಲಿ ಯಾವಾಗ ಮಸೀದಿಯಿಂದ ಆಜಾನ್ ಪ್ರಾರಂಭ ಆಗುತ್ತೋ ಆ ಸಮಯಕ್ಕೇ ನಾವು ಹನುಮಾನ್ ಚಾಲೀಸನ್ನ ಪ್ರಾರಂಭ ಮಾಡೋರಿದ್ದೀವಿ. ಕೇವಲ ಒಂದು ಬಾರಿ ಅಲ್ಲ, ಅವರು ಎಷ್ಟು ಬಾರಿ ಆಜಾನ್ ಕೊಡ್ತಾರೋ ಪ್ರತಿ ಬಾರಿಯೂ ಕೂಡ ನಾವು ಹನುಮಾನ್ ಚಾಲೀಸನ್ನ ಹಾಕ್ತೇವೆ, ಭಜನೆಗಳನ್ನ ಮಾಡ್ತೇವೆ. ಎಲ್ಲಿವರೆಗೂ ಇದು ನಿಲ್ಲೋದಿಲ್ವೋ ಅಲ್ಲಿವರೆಗೂ ಈ ಹೋರಾಟ ನಿರಂತರವಾಗಿರುತ್ತೆ.
ಸಿಟಿಯಲ್ಲಿ ಸಾರ್ವಜನಿಕರ ಪಾಲಿಗೆ ಯಮ ಸ್ವರೂಪಿಯಾಗಿದ್ದ ಬಿಬಿಎಂಪಿ ಕಸದ ಲಾರಿ ಚಾಲಕರಿಗೆ ಟ್ರಾಫಿಕ್ ಪೊಲೀಸರು ಬೆಳ್ಳಂಬೆಳಗ್ಗೆ ಬಿಸಿ ಮುಟ್ಟಿಸಿದ್ದಾರೆ. ಕಸದ ವಾಹನಗಳ ಅಪಘಾತಕ್ಕೆ ಕಡಿವಾಣ ಹಾಕಲು ಪೊಲೀಸರು ವಿಶೇಷ ಕಾರ್ಯಾಚರಣೆ ನಡೆಸಿದ್ರು. ಆ ಕುರಿತ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ.
ಸವಾರರಿಗೆ ಯಮ ಸ್ವರೂಪಿಯಾದ ಕಸದ ಲಾರಿಗಳು. ನ್ಯೂಸ್ 18 ವರದಿ ಬಳಿಕ ಲಾರಿ ಚಾಲಕರಿಗೆ ಡ್ರಿಲ್.
ಡ್ರೈವಿಂಗ್ ಲೈಸೆನ್ಸ್
ಎಲ್ಲ ಆಫೀಸಲ್ಲಿ, ಎಲ್ಲ ಆಫೀಸಲ್ಲಿ.
ನಿಮ್ಮ ಹತ್ರ ಈಗ ಲೈಸೆನ್ಸ್ ಇದೆಯಾ?
ಇದೆ ಸರ್.
ರಾಜಧಾನಿ ಬೆಂಗಳೂರಲ್ಲಿ ಕಸದ ಲಾರಿಗಳಂದ್ರೆ ಯಮಸ್ವರೂಪಿ ಎನ್ನುವಂತಾಗಿದೆ. ಒಂದು ತಿಂಗಳ ಅಂತರದಲ್ಲಿ ಈ ಕಸದ ಲಾರಿಗಳು ಮೂವರನ್ನ ಬಲಿ ಪಡೆದಿದೆ. ಚಾಲಕರ ನಿರ್ಲಕ್ಷ್ಯವೋ, ಲಾರಿಗಳ ಕಳಪೆ ಸ್ಥಿತಿಯೋ ಅಥವಾ ಪಾಲಿಕೆ ಬೇಜವಾಬ್ದಾರಿಯೋ ಗೊತ್ತಿಲ್ಲ, ಅಮಾಯಕರು ಮಾತ್ರ ಜೀವ ಚೆಲ್ಲಿದ್ರು. ಈ ಬಗ್ಗೆ News18 Kannada ನಿರಂತರ ವರದಿ ಪ್ರಸಾರ ಮಾಡಿದ ಹಿನ್ನೆಲೆ ಈಗ ಟ್ರಾಫಿಕ್ ಪೊಲೀಸರು ಇವತ್ತು ವಿಶೇಷ ಕಾರ್ಯಾಚರಣೆ ಕೈಗೊಂಡಿದ್ರು. ಕಸದ ಲಾರಿ ಹಾಗೂ ಚಾಲಕರನ್ನು ತಪಾಸಣೆ ನಡೆಸಿ ಎಚ್ಚರಿಕೆ ನೀಡೋ ಕೆಲಸ ಮಾಡಿದ್ದಾರೆ. ನಿನ್ನೆ ಬಿಬಿಎಂಪಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ಟ್ರಾಫಿಕ್ ಪೊಲೀಸರು ಇಂದು ಬೆಳಗ್ಗೆ ದಿಢೀರನೆ ರಸ್ತೆಗಿಳಿದು ಬಿಬಿಎಂಪಿ ಕಸದ ಲಾರಿ ಚಾಲಕರ DL, uniform, speed, FC, insurance, ಮದ್ಯಪಾನ ಮಾಡಿರುವ ಬಗ್ಗೆ ಪರಿಶೀಲನೆ ನಡೆಸಿದ್ರು.
ಒಬ್ಬ ವಾಹನದ ಚಾಲಕ ಕುಡಿದಿರುವುದು ಕಂಡುಬಂದಿದೆ. ಆತನ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ಆ ವಾಹನವನ್ನು ನಾವು ವಶಪಡಿಸಿಕೊಂಡಿದ್ದೇವೆ. ಉಳಿದಂತೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದಿರ್ತಕ್ಕಂಥದ್ದು, ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲದಿರ್ತಕ್ಕಂಥದ್ದು ಮತ್ತು ಬೇರೆ ದಾಖಲಾತಿಗಳಿರದೇ ಇರತಕ್ಕಂತಹ 9 ವಾಹನಗಳನ್ನು ಕೂಡ ನಾವು ಅಮಾನತು ಮಾಡಿದ್ದೇವೆ.
ಇನ್ನು ಪೊಲೀಸರ ತಪಾಸಣೆ ವೇಳೆ ಹಲವಾರು ವಾಹನಗಳು ಸಂಚಾರಿ ನಿಯಮಗಳನ್ನ ಗಾಳಿಗೆ ತೂರಿ ಓಡಾಡ್ತಾ ಇರುವುದು ಬೆಳಕಿಗೆ ಬಂದಿದೆ. Signal jump, fitness certificate, licence ಇರದ 9 ವಾಹನಗಳನ್ನ ಅಮಾನತು ಮಾಡಿದ್ದಾರೆ. ಪಶ್ಚಿಮ ವಿಭಾಗದಲ್ಲಿ 258 ವಾಹನ ತಪಾಸಣೆ ನಡೆಸಿ 82 ಪ್ರಕರಣ ದಾಖಲಾಗಿದೆ. ಅದೇ ರೀತಿ ಉತ್ತರ ವಿಭಾಗದಲ್ಲಿ 41 ವಾಹನ ತಪಾಸಣೆ ಮಾಡಿ 4 ವಾಹನ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ಪೂರ್ವ ವಿಭಾಗದಲ್ಲಿ 353 ವಾಹನಗಳನ್ನ ಚೆಕ್ ಮಾಡಿ 25 ಪ್ರಕರಣಗಳನ್ನ ಪೊಲೀಸರು ದಾಖಲಿಸಿದ್ದಾರೆ. ಒಟ್ಟು ಇಂದು 652 ವಾಹನಗಳ ತಪಾಸಣೆ ನಡೆಸಿದ ಸಂಚಾರಿ ಪೊಲೀಸರು 9 ವಾಹನಗಳನ್ನ ಜಪ್ತಿ ಮಾಡಿಕೊಂಡು 307 ಪ್ರಕರಣ ದಾಖಲಿಸಿದ್ದಾರೆ.
ಕಸ ವಿಲೇವಾರಿ ಲಾರಿಗಳು ಅಪಘಾತಗಳಿಗೆ ಕಾರಣವಾಗ್ತಾ ಇದ್ದಾವೆ ಅನ್ನುವ ಒಂದು ಆಕ್ರೋಶ ಸಾರ್ವಜನಿಕ ವಲಯದಲ್ಲಿ ಕಂಡು ಬರ್ತಾ ಇದೆ. ಮಾಧ್ಯಮಗಳಲ್ಲೂ ಕೂಡ ಅದನ್ನು ಹೇಳ್ತಾ ಇದ್ದಾರೆ ಮತ್ತು ಒಂದು ವಿಶೇಷ ಕಾರ್ಯಾಚರಣೆಯನ್ನು ಮಾಡಿದ್ದೇವೆ. ಒಟ್ಟು ಇವತ್ತು ನಾವು ವೆಸ್ಟ್ ಡಿವಿಷನ್ನಲ್ಲಿ 258, ಈಸ್ಟ್ ಡಿವಿಷನಲ್ಲಿ 353, ನಾರ್ತ್ ಡಿವಿಷನಲ್ಲಿ 41, ಒಟ್ಟು 652 ವಾಹನಗಳನ್ನು ಕಸ ವಿಲೇವಾರಿ ವಾಹನಗಳನ್ನು ತಪಾಸಣೆ ಮಾಡಿದ್ದೇವೆ.
ಇನ್ನು ನಗರದಲ್ಲಿ ವಾಹನಗಳ ಸಂಚಾರಕ್ಕೆ ವೇಗದ ಮಿತಿ ಇದೆ. ಅದೇ ರೀತಿ ನಗರದಲ್ಲಿ ಸಂಚರಿಸುವ ಕಸ ವಿಲೇವಾರಿ ವಾಹನಗಳಿಗೂ ಸ್ಪೀಡ್ ಗವರ್ನರ್ ಅಳವಡಿಸಲು ಸಂಚಾರಿ ಪೊಲೀಸರು ಬಿಬಿಎಂಪಿಗೆ ಸಲಹೆ ನೀಡಿದ್ದಾರೆ. ಸದ್ಯ 3 ಅಪಘಾತಗಳ ಬಳಿಕವಾದರೂ ಬಿಬಿಎಂಪಿ ಮತ್ತು ಸಂಚಾರಿ ಪೊಲೀಸರು ಎಚ್ಚೆತ್ತುಕೊಂಡಿದ್ದು, ಇನ್ಮುಂದೆ ಇಂತಹ ದುರ್ಘಟನೆಗಳು ನಡೆಯದಂತೆ ನೋಡಿಕೊಳ್ಬೇಕಿದೆ. ಗಂಗಾಧರ್ ಜೊತೆ Muniraju, crime bureau, News 18 Kannada.
ನಮ್ಮ ಬೆಂಗಳೂರಿಗೆ ಮತ್ತೆ ಸ್ವಾಗತ. ಇವತ್ತು ಒಂದು ಕ್ಷಣ ದೊಡ್ಡ ಮನೆ ಅಭಿಮಾನಿಗಳಲ್ಲಿ ಆತಂಕ ಮನೆ ಮಾಡಿತ್ತು. ಹ್ಯಾಟ್ರಿಕ್ ಹೀರೋ ಆರೋಗ್ಯ ಹದಗೆಟ್ಟಿದೆ ಅನ್ನುವ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಅಷ್ಟಕ್ಕೂ ಶಿವಣ್ಣ ಸದ್ಯಕ್ಕೆ ಎಲ್ಲಿದ್ದಾರೆ, ಅವರ ಆರೋಗ್ಯ ಹೇಗಿದೆ ಅನ್ನುವ ಕಂಪ್ಲೀಟ್ ಡೀಟೇಲ್ ಅನ್ನ ಇಲ್ಲಿ ಕೊಡ್ತಾ ಇದೀವಿ ನೋಡಿ.
ಸ್ಯಾಂಡಲ್ವುಡ್ನಲ್ಲಿ ಎನರ್ಜಿಗೆ ಮತ್ತೊಂದು ಹೆಸರೇ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ವಯಸ್ಸು 60 ಆದ್ರೂ 20ರ ಯುವಕರಂತೆ ಸದಾ ಲವಲವಿಕೆಯಿಂದ ಇರ್ತಾರೆ ಶಿವಣ್ಣ. ಇಷ್ಟಾದ್ರೂ ಇವತ್ತು ಸೋಷಿಯಲ್ ಮೀಡಿಯಾ ಎಂಬ ಮಾಯಾಜಾಲದಲ್ಲಿ ಶಿವಣ್ಣನ ಆರೋಗ್ಯದ ಬಗ್ಗೆ ವದಂತಿ, ಊಹಾಪೋಹಗಳು ಹಬ್ಬಿದ್ವು. ಈ ವದಂತಿ ವೈರಲ್ ಆಗ್ತಿದ್ದಂತೆ ಶಿವಣ್ಣನ ಅಭಿಮಾನಿಗಳು ಒಂದು ಕ್ಷಣ ಹೆದರ್ ಹೋಗಿದ್ರು. ಇವತ್ತು ಸಡನ್ ಆಗಿ ಶಿವರಾಜ್ ಕುಮಾರ್ ಆರೋಗ್ಯ ಹದಗೆಟ್ಟಿದೆ. ಶೂಟಿಂಗ್ ಸ್ಪಾಟ್ನಲ್ಲೇ ಶಿವಣ್ಣ ಸುಸ್ತಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನೋ ಗಾಳಿ ಸುದ್ದಿ ಹರಡಿತ್ತು. ಆದ್ರೆ ಅದ್ಯಾವ ಕಿಡಿಗೇಡಿ ಈ ಗಾಳಿ ಸುದ್ದಿ ಹಬ್ಬಿಸಿದ್ನೋ ಗೊತ್ತಿಲ್ಲ, ಶಿವಣ್ಣ ಮಾತ್ರ ಎಂದಿನಂತೆಯೇ ಲವಲವಿಕೆಯಿಂದ ಆರಾಮಾಗಿದ್ದಾರೆ ಅನ್ನೋ ನಿಜ ಸುದ್ದಿ ಗೊತ್ತಾಗಿ ಕನ್ನಡ ಚಿತ್ರಪ್ರೇಮಿಗಳು ನಿರಾಳರಾದ್ರು. ಸದ್ಯ ಶಿವರಾಜ್ ಕುಮಾರ್ ಅವರು ಮೈಸೂರಿನಲ್ಲಿರುವ ಶಕ್ತಿಧಾಮದಲ್ಲಿ ಮಕ್ಕಳ ಜೊತೆ ಕಾಲ ಕಳೀತಿದ್ದಾರೆ. ವೇದ ಚಿತ್ರದ ಶೂಟಿಂಗ್ ಆಗಿ ಕಳೆದ 2 ದಿನಗಳ ಹಿಂದೆ ಶಿವಣ್ಣ ದಂಪತಿ ಮೈಸೂರಿಗೆ ಹೋಗಿದ್ದಾರೆ. ಮೈಸೂರಿನಲ್ಲಿ ಮಕ್ಕಳ ಜೊತೆ ಆರಾಮಾಗಿ ಕಾಲ ಕಳೀತಿರುವ ಶಿವಣ್ಣ ಇಂದು ರೊಟೀನ್ನಂತೆ ಜನರಲ್ ಬಾಡಿ ಚೆಕಪ್ಗಾಗಿ ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಗೆ ಹೋಗಿ ಬಂದಿದ್ದಾರೆ. ಆದ್ರೆ ಅದ್ಯಾರು ಶಿವಣ್ಣ ಆಸ್ಪತ್ರೆಗೆ ಹೋಗಿದ್ದು ನೋಡಿದ್ರೋ ಗೊತ್ತಿಲ್ಲ, ಅಷ್ಟರಲ್ಲೇ ಶಿವಣ್ಣನ ಆರೋಗ್ಯದ ಬಗ್ಗೆ ಗಾಳಿ ಸುದ್ದಿ ಹಬ್ಬಿಸಿಬಿಟ್ಟಿದ್ದಾರೆ. ಶಕ್ತಿಧಾಮದಲ್ಲಿ ಟೈಮ್ ಪಾಸ್ ಮಾಡ್ತಾ ಇರೋ ಶಿವಣ್ಣ ನಾಳೆಯಿಂದ ವೇದ ಚಿತ್ರದ ಶೂಟಿಂಗ್ನಲ್ಲಿ ಎಂದಿನಂತೆ ಭಾಗಿಯಾಗ್ತಿದ್ದಾರೆ. ಶಿವರಾಜ್ ಕುಮಾರ್ ಆರೋಗ್ಯದ ಬಗ್ಗೆ ಗಾಳಿ ಸುದ್ದಿಗೆ ಗಮನ ಕೊಡಬೇಡಿ ಅಂತ ಟಗರು ಚಿತ್ರದ ನಿರ್ಮಾಪಕ ಶಿವಣ್ಣ ಆಪ್ತ ಕೆಪಿ ಶ್ರೀಕಾಂತ್ ಕೂಡ ಹೇಳಿದ್ದಾರೆ. Satish MB, film bureau, news 18 Kannada.
ನಮ್ಮ ಬೆಂಗಳೂರಲ್ಲಿ ಉಳಿದ ಪ್ರಮುಖ ಸುದ್ದಿ ಬ್ರೇಕ್ ಆದ್ಮೇಲೆ.